ಹಲೋ, ನಮಸ್ಕಾರ. ಬನ್ನಿ, ಜೋರಾದ ಚಪ್ಪಾಳೆ. ತಮ್ಮೆಲ್ಲರಿಗೂ ಕೂಡ ನಮ್ಮ Star suvarna ವಾಹಿನಿಯ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. Thank you so much ತಮ್ಮೆಲ್ಲರಿಗೂ. Thank you so much ಪಾ. ವಂಡರ್ಫುಲ್ ಪಾ. ಒಬ್ಬೊಬ್ರು ಸಕ್ಸಸ್ ಮಾಡಿದ್ರಿ. Thank you, thank you. ಯಾವುದೇ ಅನ್ಯ ಭಾಷೆಯನ್ನ ಬಳಸದೆ ಅಪ್ಪಟ ಕನ್ನಡದಲ್ಲಿ ಮಾತಾಡುವಂತ ಕೌಶಲ್ಯತೆ ಇತ್ತು. ಎಲ್ಲ ಭಾಷೆಗಳನ್ನ ಕಲಿತು ಪ್ರತಿಯೊಂದು ಭಾಷೆಯು ಕೂಡ ಮರ್ಯಾದೆಯನ್ನು ಕೊಟ್ಟು ಆ ಭಾಷೆ ಅವರಿಗೆ, ಆ ಭಾಷೆ ಅವರೊಂದಿಗೆ ಅದೇ ಭಾಷೆಯಲ್ಲಿ ಮಾತಾಡೋದು.
ಎಲ್ಲರಿಗೂ ಎಲ್ಲಿ ಜೋರಾಗಿ ಒಂದ್ಸಲ ಹಲೋ ಹೇಳಿ ಎಲ್ಲರಿಗೋಸ್ಕರ. ಸೂರ್ಯ ಅವರೇ, ಮೀನಾ ಅವರೇ, ಸೂರ್ಯ ಅವರೇ, ಇದಕ್ಕೂ ಮುಂಚೆ ನೀವು ಬೆಳಗಾವಿಗೆ ಬಂದಿದ್ರಾ ಅಥವಾ ಇದೇ ಫಸ್ಟ್ ಟೈಮ್?
ಇಲ್ಲ ಮ್ಯಾಮ್, ಇದು ಮೊದಲನೇ ಸರಿ.
ಮೊದಲನೇ ಸಲ.
ಮೊದಲನೇ ಸರಿ ಬರ್ತಿರೋದು.
ಕುಂದಾನಗರಿಗೆ ಮೊದಲನೇ ಸಲ. ಸೂಪರ್. ಎಲ್ಲರಿಗೂ ಹಲೋ ಹೇಳಿ. ಇಲ್ಲಿ ನಿಮ್ಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಪ್ರೀತು, ಏನ್ ಮಾಡಕ್ ಬಂದ್ಯಾ?
ಎಸ್ ಮ್ಯಾಮ್, ಇವ್ರಿಗಿರುವಷ್ಟು ಫ್ಯಾನ್ಸ್ ಅವಾಗಿಂದ ನಾನು ನಿಂತ್ಕೊಂಡಾಗ ಎಲ್ಲ ನನ್ ಕಡೆ ನೋಡ್ತಿದ್ರು. ಸಡನ್ ಆಗಿ ಎಲ್ಲರೂ ಈ ಕಡೆ ತಿರ್ಕೊಂಡ್ಬಿಟ್ರು ಮೇಡಮ್.
ಸೂರ್ಯ ಅವರೇ, ಹೇಗೆ ಅನಿಸ್ತಾ ಇದೆ? ಬೆಳಗ್ಗಿಂದ ಇಲ್ಲಿಗೆ ಬಂದಿದ್ದೀರಾ ಅಂಡ್ ಈ ತರ ಒಂದು welcome ನಿಮಗೆ ಸಿಕ್ಕಿದೆ. ದಯವಿಟ್ಟು ಹೇಳಿ, ಹೇಗೆ ಅನಿಸ್ತಾ ಇದೆ?
ಮೊದಲನೇ ಸರಿ ಬೆಳಗಾವಿ ಬರ್ತಾ ಇರೋದು. ಆ, ನಮ್ಮ ತಂದೆ ಇಲ್ಲಿ ಕೆಲಸ ಮಾಡ್ತಾ ಇದ್ರು. ಆ, ಬೆಳಗಾವಿಯಲ್ಲಿ ಕೆ ವಿ ಎಸ್ ಸಿ audit ಕೆಲಸ ಮಾಡ್ತಾ ಇದ್ರು. ಇಲ್ಲಿ ಎಲ್ಲ ಊರು ಪ್ರತಿ ಹದಿನೈದು ದಿನಕ್ಕೆ ನಾನು ಬೆಳಗಾವಿ ಬಿಟ್ಟು ತಿರುಗ್ತಾ ಇದ್ದೆ. ತುಂಬಾ ಒಳ್ಳೆ, ತುಂಬಾ ಚೆನ್ನಾಗಿದೆ ಊರು, ಇಲ್ಲಿ ಬಂದು ಒಂದು ಕುಂದ ಟ್ರೈ ಮಾಡಲೇಬೇಕು ಅಂತ ಹೇಳಿದ್ರು. ಸೊ ಅವಾಗಿಂದ ನನಗೆ ಎಕ್ಸೈಟ್ಮೆಂಟ್. ಅದು ಅಲ್ಲದೆ ನಮ್ಮ ಟೀಮ್ ಜೊತೆ ಇಲ್ಲಿ ಬರ್- ಬರ್ತಾ ಇರೋದು, ಆ, ಆಸೆ ವೀಕ್ಷಕರು ಎಲ್ಲರನ್ನೂ ಭೇಟಿ ಮಾಡ್ತಾ ಇದೀವಿ ಅಂತ ಅದು ಇನ್ನೊಂದು ಎಕ್ಸೈಟ್ಮೆಂಟ್. ನಿಜವಾಗ್ಲೂ ಹೇಳ್ತೀನಿ, ನೀವೆಲ್ಲರೂ ನೋಡಿ ಈ welcome ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಹೃದಯ ತುಂಬಿದೆ. ಆ, ಎಲ್ರಿಗೂ ನಮಸ್ಕಾರ.
Thank you so much. ಹಾಗೆ ಮೀನಾ ಅವರು, ಮೀನಾ ಅವರೇ, ಹೂವಿಂದಾನೇ ನಿಮ್ಮನ್ನ ಸ್ವಾಗತ ಮಾಡ್ಬಿಟ್ರು ಇಲ್ಲಿ. ಆ ಕುಂದಾನಗರಿ ಅವರು ಎಷ್ಟು ಪ್ರೀತಿ ತೋರಿಸಿದ್ರು ಆಗ್ಲೇ ನಿಮ್ಗೆ. ಇಷ್ಟು ಜನ ಇಲ್ಲಿ ಸೇರಿದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ. ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಹಾಯ್ ಬೆಳಗಾವಿ, ಎಲ್ರು ಆರಾಮಿದ್ದೀರಿ? ಕುಂದ ಎಷ್ಟು ಸ್ವೀಟ್ ಇರುತ್ತೋ ಅಷ್ಟೇ ಸ್ವೀಟ್ ನಮ್ಮ ಬೆಳಗಾವಿ ಜನ ಅಂತ ಕೇಳ್ಪಟ್ಟೆ. ಅಷ್ಟೇ ಸ್ವೀಟ್ ಅಂತ ಗೊತ್ತಾಯ್ತು ನಮ್ಮನ್ನ welcome ಮಾಡ್ತಿ ಮಾಡ್ಕೊಂಡಿದ್ ರೀತಿ ನೋಡಿ, ಹೂವಿಂದ ಅಂಡ್ welcome ಮಾಡ್ಕೊಂಡಿದ್ ರೀತಿ. ನೀವೆಲ್ಲರೂ ತುಂಬಾ ಮುದ್ದಾಗಿ ರೆಡಿ ಆಗಿದ್ದೀರಿ, ಮುದ್ದಾಗಿ ಕಾಣಿಸ್ತಿದ್ದೀರಾ. Thank you so much, ತುಂಬಾ ಖುಷಿ ಆಯ್ತು. Thank you.
Thank you. ಹಾಗೂ ಶ್ರುತಿ, ಹೇಗನ್ನಿಸ್ತು ಶ್ರುತಿ ಅವರೇ?
Oh, full excitement. Actually ನಮ್ ತಾತ ಇಲ್ಲಿನವರೇ, ಗೋಕಾಕ್ ಗೋಕಾಕ್ನಿಂದ ಬಂದಿರೋರು. ಅಂಡ್ ನಮ್ಮ ಅಪ್ಪನು ಬೆಳಗಾವಿ.
ಅವರೇ, ಬಟ್ ನಾನ್ ಯಾವತ್ತೂ ಬಂದಿರ್ಲಿಲ್ಲ ಇಲ್ಲಿ. This is the first time and ಇಂಥ ವಾರ್ಮ್ welcome, ಇಂಥ ಖುಷಿಯಿಂದ ನಮ್ಗೆ welcome ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ತುಂಬಾ ಖುಷಿ ಆಯ್ತು. Goosebumps. Thank you.
Super. ಹಾಗೆ ರವಿ ಅವರೇ, ನಿಮ್ಗೆ ಹೇಗೆ ಅನ್ನಿಸ್ತು?
ನಮಸ್ಕಾರ ಬೆಳಗಾವಿ. ಬರ್ಬೇಕಾದ್ರೆ ಏನಪ್ಪ ದಾರಿನೇ ಸಾಕ್ತಾ ಇಲ್ಲ ಅನಿಸ್ತಾ ಇತ್ತು. ಇಲ್ಲಿ ಬಂದ್ ನೋಡಿದ್ರೆ ಹೊಟ್ಟೆ ತುಂಬಾ ಸಂತೋಷ ಆಯ್ತು. Thank you so much for your love.
Super. ಹಾಗೆ ಮನೋಜ್ ಅವರೇ, ನೀವಿದು ಫಸ್ಟ್ ಟೈಮಾ ಅಥವಾ ಮುಂಚೆ ಬಂದಿದ್ದೀರಾ?
ಸುಮಾರು ಹತ್ತು ವರ್ಷದ ಹಿಂದೆ ಬಂದಿದ್ದು, ಬೈಲ್ ಹೋಗ್ಲ ಬಂದಿದ್ದೆ. ಸೊ ಇದು ಹತ್ತು ವರ್ಷ ಆದ್ಮೇಲೆ ಇದು ಫಸ್ಟ್ ಬರೋದು. ಸೊ ಎಲ್ರಿಗೂ ನಮಸ್ಕಾರ ಬೆಳಗಾವಿ.
ಹಾಗೆ ಪ್ರತಿಯೊಂದು ಮನೆಯಲ್ಲೂ ಒಬ್ರಲ್ಲ ಒಬ್ರಿಗೆ ಟ್ಯಾಲೆಂಟ್ ಇರುತ್ತಂತೆ. ಈ ಆಸೆ ಧಾರಾವಾಹಿ ಅವ್ರಿಗೆ ನೀವು ಕೊಡ್ತಾ ಇರುವಂತ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟ್ ಹಾಗೆ ಇರ್ಲಿ. ಅದೇ ತರ ಅವರ ಟ್ಯಾಲೆಂಟ್ ತೋರ್ಸೋದಕ್ಕೆ ಅವಕಾಶ ಕೊಡ್ತಾ ಇದ್ದೀರಾ, ಸಂತೋಷ. ಸೊ ಆಸೆ ಧಾರಾವಾಹಿ ಒಂದು ಕಿರುಚಿತ್ರ. ಇಲ್ಲಿವರೆಗೂ ಏನೆಲ್ಲ ಕಥೆ ಆಗಿದೆ ನೋಡಿರೋರು ಎಷ್ಟು ಜನ ಇರ್ತೀರಾ, ನೋಡದೇ ಇರೋರು ಎಷ್ಟು ಜನ ಇರ್ತೀರಾ, ಅಥವಾ ನೋಡಿ ಮತ್ತೊಬ್ರು ಏ ಹೌದಲ್ವಾ ಹೀಗೂ ಇದೆ ಅಂತ ಯೋಚನೆ ಮಾಡೋದಕ್ಕೆ ಅವಕಾಶ ಇದು. ಆಸೆ ಧಾರಾವಾಹಿಯ ಇವತ್ತವರೆಗೂ ಕತೆ ಏನಾಗಿದೆ ಬನ್ನಿ ನೋಡೋಣ. ಒಂದು ವಿಟಿ ಪ್ಲೀಸ್. ನಮ್ಮ ಆಡಿಯನ್ಸ್ ನಲ್ಲಿ ನೀವು ಯಾರಾದ್ರೂ ನಮ್ಮ ಈ ತಾರೆಯರಿಗೆ ಏನಾದ್ರೂ ಪ್ರಶ್ನೆ ಕೇಳೋದಿದ್ರೆ ಕೈ ಎತ್ತಿ ಮೇಲೆ.
ಹಾ ಹಾ ಬಂದೆ ಸರ್, ನಾನೇ ಹೋಗ್ಬಿಡ್ತೀನಿ ಮೇಡಮ್.
ಓಕೆ, ಮೈಕ್ ಪಾಸ್ ಆನ್ರಿ ಅವ್ರ ಹತ್ರಕ್ಕೆ. ಪ್ರೀತು ಹುಷಾರು,
ಹಾ
ಗಿಫ್ಟ್ ತಗೊಂಡ್ ಬನ್ನಿ. ಹಾಗೆ
ಸರ್, ಒಂದ್ ನಿಮಿಷ ಈ ಕಡೆ ಬಂದ್ಬಿಡಿ ಸರ್ ನೀವೇ. ನಮಸ್ಕಾರ ಸರ್, ನಿಮ್ಮ ಹೆಸರು?
ವಿನಯ್ ಅಂತ.
ವಿನಯ್ ಅಂತ. ಯಾರಿಗೆ ನಿಮ್ಮ ಪ್ರಶ್ನೆ?
ಸೂರ್ಯ ಅವ್ರಿಗೆ.
ಓಕೆ, ಕೇಳಿ. ಸೂರ್ಯ ಅವರು ಅಲ್ಲೇ ಇದ್ದಾರೆ.
ಸರ್, ನಾನು ನಿಮ್ ಬಿಗ್ ಫ್ಯಾನ್.
ಬನ್ನಿ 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 ಬನ್ನಿ.
ಬರ್ಲಿ ಒಂದ್ ಜೋರ ಚಪ್ಪಾಳೆ.
ಹೇಗಿದ್ದೀರಾ? ಹೇಗಿದ್ದೀರಾ? ಆರಾಮ?
ಚೆನ್ನಾಗಿದ್ದೀನಿ ಸರ್. ಒಟ್ಟು ನಮ್ಮ ಫ್ಯಾಮಿಲಿ ಎಲ್ಲ ಆ, ತುಂಬಾ ನರ್ವಸ್ ಆಗಿದ್ದೀನಿ.
ಆರಾಮಾಗಿ ಮಾತಾಡಿ.
ಹೇಳಿ ವಿನಯ್ ಅವರೇ, ಏನ್ ಪ್ರಶ್ನೆ?
ನಾನು ನಿಮ್ big fan sir.
Thank you, thank you,
ನಿಮ್ಮನ್ನ ನೋಡಿನೇ ಹೆಂಗ್ ಜೀವನದಲ್ಲಿ ಹೆಂಗ್ ದುಡಿಬೇಕು ಅನ್ನೋದನ್ನ ಕೂಡ ಕಲ್ತ್ಕೊಂಡಿದ್ದೀನಿ. ಅಷ್ಟೇ ಅಲ್ಲದೆ ನಮ್ಮ ಮನೆಯಲ್ಲಿ ಏಳುವರೆಗೆ ಧಾರಾವಾಹಿ ಬರುತ್ತೆ, ಅದನ್ನು ನೋಡ್ತೀವಿ. ಆಮೇಲೆ ಹನ್ನೊಂದು ಗಂಟೆಗೆ ಒಮ್ಮೆ ಬರುತ್ತೆ, ಅದನ್ನು ಫ್ಯಾಮಿಲಿ ಎಲ್ಲ ಕುತ್ಕೊಂಡೇ ನೋಡ್ತೀವಿ. ತುಂಬಾ ಖುಷಿ ಆಯ್ತು ಸರ್. ನಾನು ಅಲ್ಲಿ ಆಗಲೇ ಒದರ್ದೆ ಸೂರ್ಯ ಸೂರ್ಯ ಅವ್ರೆ ಅಂತ ಹೇಳಿ, ಆದ್ರೆ ಅಲ್ಲಿ ಬಿಡ್ಲಿಲ್ಲ. ನನಗೆ ತುಂಬಾ ಖುಷಿ ಆಯ್ತು sir.
thank you, thank you, thank you ಖಂಡಿತ ನಮ್ಮ ಸೀರಿಯಲ್ ಬಗ್ಗೆ ಏನು ಪ್ರಶ್ನೆ ಏನಿಲ್ವಾ?
ಒಂದು ಫೋಟೋ ಸರ್.
ನಾವು ನಿಮ್ ನೋಡಿದ್ದೆ ಖುಷಿ ಸರ್, ಪ್ರಶ್ನೆನೇ ಮರ್ತೋಯ್ತು ನನಗೆ.
ಅಷ್ಟೇನಾ? ಓಕೆ ಓಕೆ ಓಕೆ
ಹಾ ಕೊಡಪ್ಪ, ಏ ಕುಡಿ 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 ಇಲ್ಲ. ಹಾ ರೆಡಿ, ಒಂದ್ ನಿಮಿಷ. ಹಾ ರೆಡಿ, ಸ್ಮೈಲ್. ಹಂಗೆ ಎಲ್ಲರೂ ಈ ಕಡೆ ನೋಡಿ. ಹಾ ನಾನೊಬ್ಬ ಚೆನ್ನಾಗಿ ಕಾಣ್ತಿದ್ದೀನಿ.
ಧನ್ಯವಾದಗಳು Star suvarna ಕಡೆಯಿಂದ ನಿಮ್ಗೆ.
thank you, thank you ಬಿಟ್ಟಿದೆ. ಯಾರಿಗೂ ಗೊತ್ತಿಲ್ದಿರೋ ಸೀಕ್ರೆಟ್ ಇದೆ. ಆ ಏನೋ ಕಂತ್ರಿ ಕೆಲಸ ನಾನೆಲ್ಲ ಮಾಡಿರೋದು ಮನೋಜ, ಅದು ನಾನು ಮುಚ್ಚಾಕ್ತಿರ್ತೀನಿ. ಅದು ನಮ್ಮ ತಂದೆ ರಂಗನಾಥ್ ಗೊತ್ತಿರುತ್ತೆ, ಸಕ್ಕರೆ ಗೊತ್ತಿರಲ್ಲ. ಅದೇನ್ ಕೆಲಸ ಮಾಡಿದೆ, ಯಾಕೆ ಮಾಡಿದೆ, ಅದೆಲ್ಲ ನೋಡ್ಬೇ ನೋಡ್ಬೇಕಂದ್ರೆ ಅಂತ ಗೊತ್ತಾಗಬೇಕು ಅಂದ್ರೆ ನೀವು ಸೀರಿಯಲ್ ನೋಡ್ಬೇಕು. ಆನೆಸ್ಟ್ಲಿ ನನಗೂ ಗೊತ್ತಿಲ್ಲ, ಅದು ಮುಂದೆ ಕಥೆನಲ್ಲಿ ಓಪನ್ ಆಗುತ್ತೆ.
ನೋಡ್ತಾ ಇದ್ದೇವೆ ಸರ್, ನೋಡ್ತಾ ಇದ್ದೇವೆ.
ಬನ್ನಿ, ಜೋರಾದ ಚಪ್ಪಾಳೆ. ಇದು ನಮ್ಮ Star suvarna ವತಿಯಿಂದ ಕಂಗ್ರ್ಯಾಚುಲೇಷನ್ಸ್.
ಕಂಗ್ರ್ಯಾಚುಲೇಷನ್ಸ್.
ಪ್ರಶ್ನೆ ಇನ್ನೊಂದಿತ್ತು.
ಮುಂದಿನ ಪ್ರಶ್ನೆ.
ಹಾ ಬನ್ನಿ ತಾಯಿ ಜಗದಂಬೆ ಬನ್ನಿ.
ಸಿಕ್ಬಿಟ್ಟು ನಿಜವಾದ ಗಂಡ ಹೆಂಡತಿನ ಅವರು ಅಂತ ಕೇಳಿದ್ರು. ಇವರೇ ಸೆಪರೇಟ್ ಆಗಿ ಮದ್ವೆ ಆಗಿದ್ದಾರೆ, ಅವ್ರಿನ್ನೂ ಮದ್ವೆ ಆಗಿಲ್ಲ ಅಂತ ಹೇಳ್ದೆ. ಆದ್ರೆ ಅದು ಬೇರೆ ವಿಷಯ. ಈಗ ಸೀರಿಯಲ್ ಬಗ್ಗೆ ಒಂದಷ್ಟು ಮಾತುಕತೆ ಆಡೋಣ. ಬೆಳಗಾವಿನಲ್ಲಿ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆಯಂತೆ. ಎಲ್ಲಿ ನೋಡಿದ್ರು ಇನ್ಸ್ಟಾ ಇರ್ಲಿ ಮತ್ತೆ ಫೇಸ್ಬುಕ್ ಇರ್ಲಿ, ಎಲ್ಲೇ ಆದ್ರೂ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆಯಂತೆ. ಆ ವಿಡಿಯೋ ಏನು ನೋಡೋಣ ಬನ್ನಿ, ವಿಡಿಯೋ ನೋಡೋಣ ಬನ್ನಿ. ಸೊ ಎಲ್ಲರೂ ಒಂಥರ ಬೇರೆ ಲೋಕದಲ್ಲಿ ಹೋಗಿದ್ದಂಗೆ ಅನ್ಸ್ತಲ್ವಾ? ಎಷ್ಟು ಚೆನ್ನಾಗಿತ್ತಲ್ವಾ? ಈಗ ನಮ್ಮ ಪ್ರಶ್ನೆ, ಇದು ವೈರಲ್ ಆಗಿದೆಯಲ್ಲ, ಈ ಸಾಂಗ್ ಶೂಟ್ ಮಾಡೋದಕ್ಕೆ ಎಷ್ಟು ಟೇಕ್ ತಗೊಂಡ್ರಿ ನೀವು? ಎಷ್ಟು ದಿನ ತಗೊಂಡ್ರಿ? ಎಷ್ಟು ಟೇಕ್ ತಗೊಂಡ್ರಿ? ಎಷ್ಟು ಎಂಜಾಯ್ ಮಾಡಿದ್ರಿ?
ಎಂಜಾಯ್ ಮಾಡಿದ್ರೆ ತುಂಬಾನೇ ಎಂಜಾಯ್ ಮಾಡಿದ್ವಿ. ಆ, ನಾವು ಸೀರಿಯಲ್ ಶೂಟ್ ಮಾಡೋ ರೀತಿ ಒಂದು ಸ್ವಲ್ಪ ಬೇರೆ ಥರ ಇರುತ್ತೆ, ಬಟ್ ಇದು ಆ, ಒಂದು ಸಿನಿಮಾ ಥರನೇ ಇರಬೇಕು ಅಪ್ರೋಚು ಅಂತ ಒಂಥರ ತುಂಬಾ ವಿಭಿನ್ನವಾಗಿ ಶೂಟ್ ಮಾಡಿದ್ದು. ಆ, ಸಂಜೆ ಕತ್ಲಾಗಿದ ತಕ್ಷಣ ಶೂಟಿಂಗ್ ಶುರು ಮಾಡಿದ್ವಿ. ರಾತ್ರಿ ಎರಡು ಎರಡೂವರೆ ತನಕ ಶೂಟಿಂಗ್ ಇತ್ತು. ಅಲ್ಲಿ ತನಕ ಮಳೆಯಲ್ಲಿ ನಡೀತಾನೆ ಇದ್ವಿ ನಾವು. ಬಟ್ ಆದರೂ ಆ ಚಳಿನಲ್ಲೂ ಆ ಸುಸ್ತಲ್ಲೂ ಏನೋ ಒಂಥರ ನೆಮ್ಮದಿ, ಏನೋ ಒಂಥರ ಖುಷಿ. ಒಂದು ಈ ಧಾರಾವಾಹಿಯಿಂದ ಇದು ನನಗೆ personally this is more than a serial for me. ಇದು ಜೀವನ ಅಂತಲೇ ಹೇಳ್ಬೋದು ನನಗೆ. ಒಂದು ನಾನು ಈ ಧಾರಾವಾಹಿನ ಅಷ್ಟು ಅಷ್ಟು ಹಚ್ಕೊಂಡ್ಬಿಟ್ಟಿದ್ದೀನಿ ಒಂದು. ಆ, ಇನ್ನೊಂದು ಎಲ್ಲ ಜನರಿಗೂ ಅಷ್ಟು ರೀತಿ ಕನೆಕ್ಟ್ ಆಗಿದೆ ಅನ್ನೋ ಒಂದು ವಿಷಯ ಆ, ತುಂಬಾನೇ ಖುಷಿ ಆಯಿತು. ಈ ಪ್ರೋಮೋ ಮಾಡಬೇಕಾದ್ರೆ ನಾನು ಮನಸ್ಸಲ್ಲಿ ಒಂದೇ ಒಂದು ಇಟ್ಕೊಂಡಿದ್ದು, ಏನೇ ಕಷ್ಟ ಆದ್ರೂ ಏನೇ ಆದ್ರೂ ಈ ಧಾರಾವಾಹಿ ಜನರಿಗೋಸ್ಕರ, ಎಂಟರ್ಟೈನ್ಮೆಂಟ್ಗೋಸ್ಕರ ಅವರು ಇದನ್ನ ಇಷ್ಟಪಡ್ತಾ ಇದ್ದಾರೆ, ಏನಾದರೂ ಎಷ್ಟೇ ಚಳಿ ಆದ್ರೂ ಮಾಡಬೇಕು ಅಂತ ಅನ್ಕೊಂಡು ಮಾಡಿದ್ವಿ. ನಮ್ಗೆ ಅಷ್ಟೇ ಚೆನ್ನಾಗಿ ಬಂದಿದೆ ಪ್ರೋಮೋ, ತುಂಬಾ ಖುಷಿ ಆಯ್ತು. ಆ, ಯಾವ ಸಿನಿಮಾಗಿಂತನೂ ಕಮ್ಮಿ ಇಲ್ಲ ಅಲ್ವಾ ಇದು? ಹಾ, ಸಿನಿಮಾ ಥರನೇ ಇತ್ತು. ನಮ್ಮ ಸೀರಿಯಲ್ ಅದು ಒಂಥರ ಸಿನಿಮಾಗಿಂತನೂ ಜಾಸ್ತಿ ನಮಗೆ.
ಓಕೆ.
ಆಯ್ತಲ್ವಾ? ಇವಾಗ ನಾವು ನಿಮ್ ಜೊತೆಗೆ ಸೆಲ್ಫಿ. ಎಲ್ಲ ಸ್ಟಾರ್ಸ್ ಆ ಕಡೆ ತಿರುಗಿ. ಓಕೆ, ತ್ರೀ ಟೂ. ಮನೆಗೆ ಹೋಗಿದ್ದಾರೆ, ಪಕ್ಕದ ಮನೆಯವರು ಹೊರಟೋಗಿದ್ದಾರೆ, ಊಟ ತಿನ್ನಕ್ ಹೋಗಿದ್ದಾರೆ, ಮಗು ಕರ್ಕೊಂಡ್ ಬರಕ್ ಹೋಗಿದ್ದಾರೆ. ಇದೆಲ್ಲ ಎಕ್ಸ್ಕ್ಯೂಸ್ ಬೇಡ.
ಓಕೆ,
ಸಿದ್ದಪ್ಪ ಹರಬಾಲಿ, ಹರಕಾಲಿ ಸಿದ್ದಪ್ಪ ಅವರಿದ್ದೀರಾ?
Siddappa Harkani, Siddappa Harkani ಅವರೇ.
ಕೈ ಎತ್ತಿ. ನೀವ ನೀವ ಸಿದ್ದಪ್ಪ ಹರಕಾಲಿ.
ಓಹೋ,
ಶ್ರುತಿ ಅವರು, ನಾನಿ ಒರಿಜಿನಲ್ ಹೆಸರು ಬಂದು ರವಿ ಹಾಗೂ ನಮ್ಮ ಶ್ರುತಿ ಅವರು. ಇವಾಗ ನೆಕ್ಸ್ಟ್ ಬಹುಮಾನ ಒಂದೇ ಶಾಟ್ ಅಲ್ಲಿ ಸಿಗುವಂತವ್ರನ್ನ ಪಿಕ್ ಮಾಡಿ. ಕಲ್ಸಿ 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 ಕಲ್ಸಿ.
Second place winner
Shilpa A Aravadi, Shilpa A Aravadi ಇದ್ದೀರಾ?
Shilpa A Adava.
Pranjali D Shinde ಇದ್ದೀರಾ? ಬನ್ನಿ. ಏ ಜಾಗ ಬಿಡಿ ಅವ್ರಿಗೆ ಸ್ವಲ್ಪ ಮುಂದಕ್ಕೆ ಬನ್ನಿ.
ಇಲ್ಲ, ತುಂಬಾ ಖುಷಿ ಪಡ್ತೀನಿ.
ಕಲ್ಸಿ ಕಲ್ಸಿ ಕಲ್ಸಿ, ಒಂದೇ ಶಾಟ್ ತೆಗಿಬೇಕು.
ಓಕೆ,
ನಾನೇ ಅನೌನ್ಸ್ ಮಾಡ್ತೀನಿ, ಪ್ರಭಾವತಿ ಹೆಗ್ಡೆ.
ಚಪ್ಪಾಳೆ. ನಮ್ಮ ಫಸ್ಟ್ ಪ್ಲೇಸ್ ವಿನ್ನರ್ ಪ್ರಭಾವತಿ ಅವರು.
ಇವಾಗ ಚಪ್ಪಾಳೆ.
ಮೂರನೇ ಬಹುಮಾನದ ಲಕ್ಕಿ ವಿನ್ನರ್ಸ್. Thank
ಹಾಗೆ ಸೆಕೆಂಡ್ ಪ್ರೈಸ್ ಬಂದಿರುವಂತವ್ರಿಗೆ ಮೀನಾ ಹಾಗೂ ಸೂರ್ಯ ಅವರು ಗಿಫ್ಟ್ ಅನ್ನ ಕೊಡ್ಬೇಕು ಅಂತ ವಿನಂತಿ. ಇಸ್ಕೊಳ್ಳಿ ಮತ್ತೆ. ಕಂಗ್ರ್ಯಾಚುಲೇಷನ್ಸ್.
ಬರ್ಲಿ ಜೋರಾದ ಚಪ್ಪಾಳೆ. ಎರಡನೇ ಲಕ್ಕಿ ವಿನ್ನರ್,
ಹಾಗೆ ಮೊದಲನೇ ಬಹುಮಾನದ ವಿಜೇತರು ಎಲ್ಲಾ ಕಲಾವಿದರು ಸೇರಿ ಇವರಿಗೆ ಕೊಡ್ಬೇಕು ಅಂತ ವಿನಂತಿ. ಬನ್ನಿ ಮ್ಯಾಮ್, ಪ್ರಭಾವತಿ ಹೆಗ್ಡೆ ಅವರು ಬನ್ನಿ, ಈ ಕಡೆ ಬನ್ನಿ.
ಲಕ್ಕಿ ವಿನ್ನರ್ ನ ಮೊದಲನೇ ವಿಜೇತರು. ಬರ್ಲಿ ಜೋರಾದ ಚಪ್ಪಾಳೆ.
ಧನ್ಯವಾದ. ಜೊತೆಗೆ ಪ್ರಣಾಮ. ಓಕೆ, ಎಲ್ಲರ ಜೊತೆ ಒಂದು group photo please. Okay, so Meena ಅವ್ರಿಗೆ ನೀಡಿದ್ರಿ, ಹೇಗೆ ಅನ್ನಿಸ್ತು?
ಎಲ್ರಿಗೂ thank you so much. ತುಂಬಾ ಖುಷಿ ಆಗ್ತಿದೆ. ಇದನ್ನ ಎಷ್ಟು ಕಾಸು ಕೊಟ್ರು ಇದು ಸಿಗಲ್ಲ ಯಾವುದೇ ಹೆಣ್ಮಗುಗೆ. ಇದನ್ನ ಪಡ್ಕೋಬೇಕಂದ್ರೆ ಪುಣ್ಯ ಮಾಡಿರ್ಬೇಕು. ಆ ಪುಣ್ಯನ ನಾನ್ ಮಾಡಿದೀನಿ. ಅದು Aase ಸೀರಿಯಲ್ ಮುಖಾಂತರ ಮೀನಾ ಆಗಿ ನಾನು ಪಡ್ಕೊಂಡಿದ್ದೀನಿ. ಪ್ರಿಯಾಂಕಾಗಿ ಇದು ಸಿಕ್ಕಿದೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಒಂದು ಹೆಣ್ಮಗುಗೆ ಅರ್ಶಿನ ಕುಂಕುಮ ಇದೆಲ್ಲ ತುಂಬಾ ಅಂದ್ರೆ ತುಂಬಾ ಮುಖ್ಯ ಜೀವನದಲ್ಲಿ. ಅದು ನನಗೆ ಸಿಕ್ಕಿದೆ. ಅದು ನಮ್ಮ ಬೆಳಗಾವಿ ಮುತ್ತೈದೆಯರ ಕೈಲಿ ಸಿಕ್ಕಿದೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಎಲ್ರಿಗೂ thank you so much.
ಧನ್ಯವಾದಗಳು. ಹಾಗೆ ಶ್ರುತಿ ಅವರು,
ಹೌದು, ಆ್ಯಂಡ್ ಆಲ್ಸೋ ಇದು ನಮ್ಮ ಅಪ್ಪನ ಊರು. ಮುಂಚೆ ಹೇಳ್ದಂಗೆ ಆ, ಬ- ಬೆಳಗಾವಿಯಲ್ಲಿ ಇಂಥ ಪ್ರೀತಿ ಸಿಗುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನಮ್ಮ ಅಪ್ಪನೂ ತುಂಬಾ ಖುಷಿ ಪಡ್ತಿರ್ತಾರೆ. Thank you so much. ನಮ್ಮಿಬ್ರಿಗೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. Thank you.
ಈ ಸೀರಿಯಲ್ಗೆ ನೀವು ಫಸ್ಟ್ ಟೈಮ್ ಹೇಗೆ ಸೆಲೆಕ್ಟ್ ಆದ್ರಿ ಅಂತ ಜನಗಳಿಗೆ ಕುತೂಹಲ, ದಯವಿಟ್ಟು ಅದು ಹೇಳಿ.
ಹೌದಾ? ಸೊ ನನ್ನ ಪ್ರೀವಿಯಸ್ ಸೊ ನಾನು ಮುಂಚಿತವಾಗಿ ಕಥೆಯೊಂದು ಶುರುವಾಗಿದೆ ಅಂತ ಒಂದು ಸೀರಿಯಲ್ ಮಾಡ್ತಿದ್ದೆ. ಅದರಲ್ಲಿ ನನ್ನ ತಾಯಿ ಪುಷ್ಪ ಇವರೇ ಬಾಬ್ ಕಟ್ ಆಗಿ ಫುಲ್ ರೌಡಿ ಬೇಬಿ ತರ ಇದ್ದಿದ್ದು. ಶ್ರುತಿನೂ ಹಾಗೆ ಅಲ್ವಾ, ರೆಬೆಲ್ಲು, ಯಾರಿಗೂ ಹೆದ್ರಲ್ಲ, ಸೂರ್ಯಗೂ ಹೆದ್ರಲ್ಲ. ಸೊ ಆ ಸೀರಿಯಲ್ ಮುಕ್ತಾಯ ಆದ್ಮೇಲೆ ಇವ್ರಿಗೆ ಅನ್ನಿಸ್ತು ಶ್ರುತಿ ಪಾತ್ರಕ್ಕೆ ಇವರೇ ಸರಿ ಅಂತ. ಯಾಕಂದ್ರೆ ಯಾರಿಗೂ ಬಗ್ಗಲ್ಲ, ಯಾರಿಗೂ ಜಗಲ್ಲ. ಸೊ ಹಾಗೆ ಚಾನೆಲ್ ಅವರು ಇವರೇ ಪರ್ಫೆಕ್ಟ್ ಶ್ರುತಿ ಕ್ಯಾರೆಕ್ಟರ್ಗೆ ಅಂತ ಸೆಲೆಕ್ಟ್ ಆಗುತ್ತೆ.
ಆವಾಗ್ಲೂ ಪಟಾಕಿ, ಇವಾಗ್ಲೂ ಪಟಾಕಿನೇ ಇವರು. ಹಾಗೆ ಮೀನಾ ಅವ್ರು ಹೇಗೆ ಸೆಲೆಕ್ಟ್ ಆದ್ರಿ ಈ ಕ್ಯಾರೆಕ್ಟರ್ಗೆ?
ಫಸ್ಟ್ ಟೈಮ್ ಕಾಲ್ ಬಂದಾಗ ಖುಷಿ ಆಯ್ತು. Star suvarna Aase ಸೀರಿಯಲ್ ಈ ತರ ಬರ್ತಿದೆ, ಆಡಿಷನ್ ಇದೆ ಅಂತ ಹೇಳಿದ್ರು. ಓಕೆ, ಆಡಿಷನ್ ಹೋದೆ. ಅಲ್ಲಿ ನನ್ನ ಕ್ಯಾರೆಕ್ಟರ್ ಹೇಳಿದ್ರು. ಒಂದು ಮನೆ ಮಗಳಿರ್ತಾಳೆ, ಎಲ್ಲ ತಂದೆ ಜ- ತಂದೆ ತಾಯಿ ಜವಾಬ್ದಾರಿ, ತಮ್ಮಂದಿರು ತಂಗಿದಿರು ಎಲ್ಲಾ ಜವಾಬ್ದಾರಿನ ವಹಿಸ್ಕೊತಾಳೆ ಅಂತ ಹೇಳಿದ್ರು. ಅಂದ್ರೆ ಇದು ಈ ತರ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಇದಕ್ಕಿಂತ ಒಳ್ಳೆ ಆಪರ್ಚುನಿಟಿ ಇನ್ನೇನ್ ಸಿಗುತ್ತೆ? ಮದ್ವೆ ಆದ್ಮೇಲೆ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಆಗಲ್ಲ, ಎಕ್ಸ್ಪೀರಿಯನ್ಸ್ ತಗೊಂಡು ಮದ್ವೆ ಆಗ್ಬೇಕು. ಸೊ ಅವಾಗ ನಮ್ಗೆ ನೆಕ್ಸ್ಟ್ ರಿಯಲ್ ಲೈಫಲ್ಲಿ ಈಸಿ ಆಗುತ್ತೆ. ಸೊ ಆ ಥರ ಈ- ಇದಕ್ಕೆ ಆಡಿಷನ್ ಕೊಟ್ಟಾಗ ಹೂ ಕಟ್ಟೋದು, ಹೂ ಮಾರೋ ಹುಡುಗಿ ಅಂತ ಹೇಳಿದ್ರು. ತುಂಬಾ ಇನ್ನೋಸೆಂಟ್, ಜವಾಬ್ದಾರಿ ಹುಡುಗಿ. ತುಂಬಾ ಖುಷಿ ಆಯ್ತು ಸ್ಟೋರಿ ಕೇಳಿ ಆಡಿಷನ್ ಕೊಟ್ಟಿದ್ದು. ಆಡಿಷನ್ ಕೊಟ್ಟೆ, ಇದಕ್ಕೆ ತುಂಬಾ ಚೆನ್ನಾಗಿ ಸೂಟ್ ಆಗ್ತೀರಾ ಅಂತ ಹೇಳಿ ಮಾಡ್ಕೊಂಡು thank you so much Star Suvarna, ನನ್ನನ್ನು ಈ ಆಸೆ ಸೀರಿಯಲ್ಗೆ ಮೀನಾ ಪಾತ್ರಕ್ಕೆ ನನ್ನನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಕ್ಕೆ thank you.
So ನಿಮ್ಮೆಲ್ಲರ ಪ್ರೀತಿ ಈ ನಮ್ಮ ತಾರೆಯರ ಮೇಲೆ ಹಾಗೆ ಇರ್ಲಿ, ಇನ್ನೂ ಜಾಸ್ತಿ ಆಗ್ಲಿ ಅಂತ ನಾವು ಆಶಿಸ್ತೀವಿ. ಹಾಗೆ ಮ್ಯಾಮ್, ಏನೋ ಹೇಳ್ಬೇಕು ಅಂತಿದ್ದೀರಾ, ಹೇಳಿ.
ಬೆಳಗಾವಿಗೆ ಆಗಮಿಸಿದಂತ Star suvarna ಚಾನೆಲ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಮುಂಚೆ ನಮ್ದು ಸುವರ್ಣ ಲೇಡೀಸ್ ಕ್ಲಬ್ ಅಂತ ಹೇಳಿ ಬೆಳಗಾವಿನಲ್ಲಿ ಮತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲಿ ನಡೀತಾ ಇತ್ತು. ಸಾಕಷ್ಟು ಕಾರ್ಯಕ್ರಮಗಳನ್ನು ಕೂಡ ನಾವು ನೀಡಿದ್ದೀವಿ. ಅದೇ ರೀತಿ ಮತ್ತೆ ಸುವರ್ಣ ಲೇಡೀಸ್ ಕ್ಲಬ್ ರೀ ಓಪನ್ ಆಗ್ತಾ ಇದೆ ಎಂಬ ವಿಷಯ ಕೇಳಿ ನಮ್ಗೆ ತುಂಬಾ ಖುಷಿಯಾಗಿದೆ ಮಹಿಳೆಯರಿಗೆಲ್ಲ. ಇಲ್ಲಿ ಶ್ರೀ ಧಾರಾವಾಹಿಯ ಮೂಲಕ ಮತ್ತು ಸಾಕಷ್ಟು ಆ, ಶ್ರೀ ಧಾರಾವಾಹಿ ಮೂಲಕ ತಾವೆಲ್ಲ ಇಲ್ಲಿ ಸೆಲೆಬ್ರಿಟೀಸ್ ಆಗಮಿಸಿದ್ದೀರಿ. ಒಂದು ಬಾಗಿನ ನೀಡುವ ಮೂಲಕ ಮುತ್ತೈದೆ ಭಾಗ್ಯ ಇದು. ಆ, ಈ ಸಂಕೇತ ಈ ಸಂಕೇತದ ಮೂಲಕ ತಮಗೆಲ್ಲ ನಾವು ಇಲ್ಲಿ ಬೆಳಗಾವಿ ಬಂದಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಮತ್ತೆ ಮತ್ತೆ ಹೀಗೆ ಬರ್ತಾ ಇರಿ ಬೆಳಗಾವಿಗೆ, ಹೀಗೆ ನಮಗೆ ಕಾರ್ಯಕ್ರಮಗಳನ್ನ ನೀಡ್ತಾ ಇರಿ ಅಂತ ಹೇಳಿ ನಾನು ಕಳಕಳಿಯಿಂದ ಕೇಳ್ಕೊಂತೀನಿ. ಧನ್ಯವಾದಗಳು.
ಬರ್ಲಿ ಜೋರಾದ ಚಪ್ಪಾಳೆ.
ಧನ್ಯವಾದಗಳು. ಫೋಟೋ ತಗೊಂಡಾಯ್ತಾ? Thank you so much. ಹಾಗೂ ಶ್ರುತಿ ಅವರು, ನಿಮಗೆ ಏನ್ ಅನ್ನಿಸ್ತು ಅನ್ನೋದನ್ನ ತಿಳಿಸ್ಕೊಳ್ಳಿ.
ತುಂಬಾ ಖುಷಿ ಆಯ್ತು. ಅಂಡ್ ನಿಮ್ ಪರ್ಫಾರ್ಮೆನ್ಸಸ್ ಕೂಡ ತುಂಬಾ ಸಖತ್ತಾಗಿತ್ತು. ತಿಂಡಿ ಚಿತ್ರಾನ್ನ ಗೋಬಿ ಮಸ್ತ್, ಸೂಪರ್ ಆಗಿತ್ತು. ತುಂಬಾ ಖುಷಿ ಆಯ್ತು.
First of all Star Suvarna ವಾಹಿನಿಗೆ thank you ಹೇಳಬೇಕು, because ಸುವರ್ಣೋತ್ಸವ ಮಾಡ್ದಾಗ್ಲೆಲ್ಲ ನಿಮ್ಮ ಮುಖದ ಮೇಲೆ, ನಿಮ್ಮೆಲ್ಲರ ಮುಖದ ಮೇಲೆ ಕಾಣಿಸೋ ಖುಷಿ ಇದೆಯಲ್ಲ, ನಮ್ಮನ್ನ welcome ಮಾಡೋ ಖುಷಿ ಇದೆಯಲ್ಲ, ಅದರಿಂದ ನಮ್ಮ ನಮಗೆ ತುಂಬಾ ಖುಷಿ ಆಗುತ್ತೆ, ನಮಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಅದಲ್ಲದೆ ಇಲ್ಲಿ ಬಂದು ನನಗೆ ನನ್ನ ತಂದೆ ಆಶೀರ್ವಾದ ಸಿಕ್ತಂಗೆ ಅನ್ನೋ ಫೀಲು. ಆ್ಯಂಡ್ ಮೊದಲನೇ ಸತಿ ಬಂದಿರ್ಬೋದು, ಪದೇ ಪದೇ ಬನ್ನಿ ಅಂತ ನೀವೇ ಎಂಕರೇಜ್ ಮಾಡಿರೋದು ಈ ಸರಿ. Thank you so much, thank you.
ಧನ್ಯವಾದಗಳು. ಹಾಗೆ ನಮ್ಮ ಈ ಕಾರ್ಯಕ್ರಮ ನೆರವೇರೋದಕ್ಕೆ ಹಲವಾರು ಜನ ಸಹಾಯ ಮಾಡಿದ್ದಾರೆ, ಅವರಿಗೆ ಕೃತಜ್ಞತೆ ಹೇಳುವಂತಹ ಸಮಯ ಬಂದಿದೆ. ತಾರೆಯರ ಜೊತೆ ನಾವು ಅವ್ರಿಗೆ thank you ಹೇಳುವಂತಹ ಸಮಯ.
ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರ್ಯಾರು ಸಹಾಯವನ್ನು ಮಾಡಿದ್ರು ತಮ್ಮೆಲ್ಲರಿಗೂ ಕೂಡ ನಮ್ಮ Star suvarna ವಾಹಿನಿಯ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಎಲ್ಲರಿಗೂ.